ಅನ್ನದಾತನ ಗಾಯದ ಮೇಲೆ ಬರೆ ಎಳಿತಾ ಇದೆ ಸರ್ಕಾರ. 4 ತಿಂಗಳಿಂದ ಅನ್ನದಾತರಿಗೆ ಸಿಕ್ಕಿಲ್ಲ ಹಾಲಿನ ಪ್ರೋತ್ಸಾಹಧನ. ಧಾರವಾಡ ಹಾಲು ಒಕ್ಕೂಟದಿಂದ ಕೊಡ್ತಾ ಇದ್ದಂತಹ ಪ್ರೋತ್ಸಾಹಧನ 4 ತಿಂಗಳಿಂದ ಅನ್ನದಾತರಿಗೆ ಸಿಕ್ಕಿಲ್ಲ. 31,272 ರೈತರಿಗೆ ಬರಬೇಕಾಗಿದೆ 14 ಕೋಟಿ ಪ್ರೋತ್ಸಾಹಧನ. ಹಾಲಿನ ಪ್ರೋತ್ಸಾಹಧನ ಕೊಡೋದಕ್ಕೆ ಸರ್ಕಾರದಲ್ಲಿ ಹಣ ಇಲ್ವಾ? ಅತಿವೃಷ್ಟಿಯಿಂದ ಬೆಳೆಹಾನಿ ಅನುಭವಿಸಿದ್ದ ಧಾರವಾಡ ರೈತರು ಸಾಲ ಮಾಡಿ ಹಸುಗಳನ್ನ ಕಟ್ಟಿ ಹೈನುಗಾರಿಕೆ ಮಾಡ್ತಿದ್ದಾರೆ ರೈತರು. ಹೈನುಗಾರಿಕೆಯನ್ನ ನಂಬಿ ಜೀವನ ಮಾಡ್ತಾ ಇರೋ ರೈತರಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ಹಾಲಿನ ಪ್ರೋತ್ಸಾಹ ಧನವೇ ಸಿಕ್ಕಿಲ್ಲ 4 ತಿಂಗಳಿಂದ. ಧಾರವಾಡ ಹಾಲು ಒಕ್ಕೂಟದಿಂದ ಕೊಡ್ತಾ ಇದ್ದಂತ ಪ್ರೋತ್ಸಾಹಧನ 31,272 ರೈತರಿಗೆ ಪ್ರೋತ್ಸಾಹ ಧನ ಬರಬೇಕಾಗಿದೆ. ಸರಿಸುಮಾರು 14 ಕೋಟಿ ಪ್ರೋತ್ಸಾಹಧನ. ಹಾಲಿನ ಪ್ರೋತ್ಸಾಹಧನ ಕೊಡೋದಕ್ಕೆ ಸರ್ಕಾರದ ಹತ್ರ ಹಣವೇ ಇಲ್ವಾ? ಅತಿವೃಷ್ಟಿಯಿಂದ ಬೆಳೆ ಹಾನಿ ಅನುಭವಿಸಿದ್ರು ಧಾರವಾಡದ ರೈತರು. ಸಾಲ ಮಾಡಿ ಹಸುಗಳನ್ನ ಕಟ್ಟಿ ಹೈನುಗಾರಿಕೆ ಮಾಡ್ತಿದ್ದಾರೆ. ಹೈನುಗಾರಿಕೆಯನ್ನೇ ನಂಬಿ ಜೀವನ ಮಾಡ್ತಾ ಇರುವಂತಹ ರೈತರು ಈಗ ಸಂಕಷ್ಟದಲ್ಲಿದ್ದಾರೆ. ಅನ್ನದಾತನ ಗಾಯದ ಮೇಲೆ ಸರ್ಕಾರ ಬರೆ ಎಳಿತಾ ಇದೆ. 31,272 ರೈತರಿಗೆ 14 ಕೋಟಿ ಪ್ರೋತ್ಸಾಹ ಧನ ಬರಬೇಕಾಗಿದೆ. ಇದರ ಬಗ್ಗೆ ಸರ್ಕಾರ ತಲೆ ಕೆಡಿಸಿಕೊಂಡಿಲ್ಲ. ಕಳೆದ 4 ತಿಂಗಳಿಂದ ಅನ್ನದಾತರಿಗೆ ಹಣವೇ ಸಿಕ್ಕಿಲ್ಲ. ಇದರಿಂದಾಗಿ ಹೈನುಗಾರಿಕೆಯನ್ನೇ ನಂಬಿ ಜೀವನ ಮಾಡ್ತಾ ಇರೋ ರೈತರಿಗೆ ಕಷ್ಟ ಎದುರಾಗಿದೆ.
ಈಗ ನಮ್ಮ KMFಲಿಂದ ನಮ್ಮ ರೈತರಿಗೆ ಸಾಕಷ್ಟು ಪ್ರಮಾಣದ ಒಂದು ಅನ್ಯಾಯ ಆಗ್ತಾ ಇದೆ. ಯಾವ ರೀತಿಪ್ಪ ಅಂತಂದರೆ, ಈಗ ರೈತರು ತಮ್ಮ ಹೊಲದಲ್ಲಿ ಬೆಳೆಗಳನ್ನು ಬೆಳೆದು ಕೂಡ ಅದಕ್ಕೆ ಸರಿಯಾದಂಥ ಬೆಲೆ ಇದು ಇನ್ನೂ ಸಿಗ್ತಾ ಇಲ್ಲ. ಈಗ ಹೈನುಗಾರಿಕೆಯನ್ನು ಉಪಕಸಬನ್ನಾಗಿ ಮಾಡ್ಕೊಂಡಿದ್ದಾರೆ. ಈ ಉಪಕಸಬನ್ನು ಮಾಡಿಕೊಂಡು ಅದರಿಂದ ಏನಾದರೂ ತಮ್ಮ ಜೀವನೋಪಾಯಕ್ಕಾಗಿ ಸ್ವಲ್ಪ ತಮ್ಮ ಜೀವನ ನಡೆಸ್ಕೊಳ್ಳಿಕ್ಕೆ ಈ ಹಾಲಿನ ಒಂದು ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಈ ಹಾಲನ್ನು ಪೂರ್ತಿ KMFಗೆ ಇವರು ಹಾಕ್ತಾರೆ. ಆ KMFಲಿಂದ ಏನು ಬರಬೇಕಾದಂಥ ಪ್ರೋತ್ಸಾಹಧನ ಇರ್ಬೋದು ಅಥವಾ ಆ ಆಕಳುಗಳಿಗೆ ಕೊಡಲಿಕ್ಕಂಥ ಫೀಡ್ಸ್ ಇರ್ಬೋದು, ಇದ್ಯಾವುದನ್ನು ಕೂಡ ಇವರು KMFನವರು ಇವರು ಕೊಡ್ತಾ ಇಲ್ಲ. ಈಗ ಒಟ್ಟಾರೆ ನಮ್ಮ ಧಾರವಾಡ ಜಿಲ್ಲೆ KMFಲಿಂದ ಕನಿಷ್ಠ ಅಂದರೂ ಕಡಿಮೆ ಅಂತಂದರೂ ಒಂದು 31,000 ಚಿಲ್ಲರ್ ರೈತರಿಗೆ ಏನೈತಪ್ಪ ಅಂತ ಪ್ರೋತ್ಸಾಹಧನ ಸಿಗಬೇಕಾಗಿದೆ. ಇನ್ನೂವರೆಗೆ ಯಾವುದೂ ಸಿಕ್ಕಿಲ್ಲ. ಆಮೇಲೆ ಒಂದಿಷ್ಟು ಊರಲ್ಲಿ ಏನು ನಮ್ಮ ರೈತರು ಹೋಗಿ ಹಾಲು ಹಾಕ್ತಾರೆ, ಅಲ್ಲಿ ಕೇಂದ್ರಗಳಿದಾವೆ, ಆ ಕೇಂದ್ರಗಳು ಕೂಡ ಮುಚ್ತಾ ಇದ್ದಾವೆ. ಯಾಕಂದರೆ ಅಲ್ಲಿ ಯಾಕೆ ಮುಚ್ತಾ ಇದಾವಪ್ಪ ಅಂತಂದರೆ, ಇವರು ಅಲ್ಲೇ ಒಂದು ಡಿಗ್ರಿ ಮೇಲೆ ಇವರು ಹಾಲನ್ನು ಖರೀದಿ ಮಾಡ್ಕೊತಾರೆ. ಈ ಹಾಲು ಡಿಗ್ರಿ ಮುಖಾಂತರ ಖರೀದಿ ಮಾಡಿಕೊಂಡು ಅಲ್ಲಿ ಕಡಿಮೆ ರೇಟಿಗೆ ನಮ್ಮ ಹಾಲನ್ನು ಖರೀದಿ ಮಾಡ್ತಾರೆ. ಇಲ್ಲಿ ನೋಡಿದರೆ ಅದರ ಡಬಲ್ ತ್ರಿಬಲ್ ರೇಟಿಗೆ ಇವರು KMFಲಿಂದ ಇದನ್ನು ಮಾಡ್ತಾರೆ. ಇಷ್ಟೆಲ್ಲ ಉತ್ಪಾದನೆಯಲ್ಲಿ ಮತ್ತು ಹೆಚ್ಚಿನ ಲಾಭ ಈ ತೊಗೊಂಡು ಕೂಡ ರೈತರಿಗೆ ಇವ್ರೇನು ಮಾಡ್ತಾ ಇದ್ದಾರಪ್ಪ ಅಂತಾರೆ, ಪ್ರೋತ್ಸಾಹಧನ ಆಯಿತು, ಅದಕ್ಕೆ ಸರಿಯಾಗಿ ಕೊಡಬೇಕಾದಂಥ ಬೆಲೆಯನ್ನು ಕೊಡಬೇಕು, ಅದನ್ನ ಯಾವುದೂ ಕೊಡ್ತಾ ಇಲ್ಲ. ಇದರಿಂದ ಏನಾಗಿದೆಪ್ಪ ಅಂತ ರೈತರಿಗೆ ಭಾಳ ಒಂದು ಕಷ್ಟ ಆಗ್ತಾ ಇದೆ. ಹೈನುಗಾರಿಕೆಯನ್ನು ಮಾಡಲಿಕ್ಕೂ ಕೂಡ ಅದಕ್ಕೆ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಆಮೇಲೆ ತಾವು ಸಾಕಿದಂಥ ಆಕಳುಗಳಿಗೆ ಮೇವು ಹಾಕಲಿಕ್ಕೆ ಕೂಡ ಇವರು ಕೊಡ್ತಾ ಇರುವಂಥ ಪುಡಿಗಾಸು ಕೂಡ ಸಾಕಾಗ್ತಾ ಇಲ್ಲ.
ಈ ಸರ್ಕಾರ ಬಂದ ಮೇಲೆ ಎರಡು ಸಲ, ಇನ್ನೊಂದು ಒಂದು ವರ್ಷ ಆಗಿ 8 ತಿಂಗಳಾಗಿಲ್ಲ ಅಂದ್ರೆ ಇವರು ಎರಡು ಸಲ ಪ್ಯಾಕೆಟ್ ರೇಟು ಏರಿಸಿದ್ರು, ಹಾಲಿನ ರೇಟ್ ಇಳಿಸಿದ್ರು. ಹಾಲಿನ ರೇಟು ಈ ಸರ್ಕಾರ ಬಂದ ಮ್ಯಾಲೆ 4 ರೂಪಾಯಿ 5 ರೂಪಾಯಿ ಮಟ್ಟ ನಮಗೆ ಮೊದಲಿನ ಸರ್ಕಾರ ಪ್ರೋತ್ಸಾಹಧನ ಕೊಟ್ಟೈತ್ರಿ. ಇವು ಈ ತಿಂಗಳಿಲ್ಲ ಅಂದ್ರೆ ಮುಂದಿನ ತಿಂಗಳು 2 ತಿಂಗಳಿಗೆ ಒಮ್ಮೊಮ್ಮೆರ KMFದವ್ರು ನಮಗೆ ಪ್ರೋತ್ಸಾಹಧನ ಕೊಟ್ಟಾರ. ನಮಗೂ 4 ಆಕಳ್ದಾವ್ರಿ ಮನ್ಯಾಗ, ಈಗ ಏನು ಇಲ್ಲ ಇಲ್ರಿ. ಮತ್ತು ಡಿಗ್ರಿನೂ ಈಗ 35ರ ಮ್ಯಾಲೆ ಬಂದ್ರೆ 29 30 ರೂಪಾಯಿ ಹಾಕ್ತಾರೆ ರೀ ನಮಗೆ ಈಗ ಇವರು. ಈಗ ಡಿಗ್ರಿನೂ ಜಾಸ್ತಿ ಬರ್ಬೇಕು. ಮೊದಲು ಡಿಗ್ರಿನೂ ಕಡಿಮೆ ಇತ್ತು ನಮ್ಗೆ ರೀ. ಹಾಲಿನ ರೇಟು ನಾವು ಡೈರಿಗೆ ಹಾಕ್ತೇವಲ್ಲ, ಅಲ್ಲಿ ಹಾಲಿನ ರೇಟೂ ಜಾಸ್ತಿ ಸಿಗ್ತಿತ್ತು. ಈಗ ಹಂಗಾಗಿಲ್ಲ ರೀ, ಡಿಗ್ರಿ ಜಾಸ್ತಿ ಬೇಕು ನಮ್ಗೆ, ಹಾಲಿನ ರೇಟ್ ಅಷ್ಟು ಸಿಗೋದಿಲ್ಲ ರೀ. ಇವ್ರ ಪ್ರೋತ್ಸಾಹಧನ ಅಂತೂ ಇಲ್ಲೇ ಇಲ್ಲ. ಇವು ಈಗ 2 ವರ್ಷ ಆಯ್ತು ರೀ, ನಮಗೆ ಪ್ರೋತ್ಸಾಹಧನನೇ ಬಂದಿಲ್ಲ. ನಮ್ಮದು ಹಿರೇಹೊನ್ನಳ್ಳಿ ರೀ, ನಾವು ಡೈರಿ ಐತ್ರಿ, ದೊಡ್ಡ ಡೈರಿ ಐತಿ. KMFನಿಂದ ನಮ್ಮ ಆ ಮರ್ಲಿಂಗಣ್ಣವ್ರು ಆರಿಸಿ ಹೋಗ್ಯಾರ ರೀ ನಮ್ಗೆ ಇದರ್ಲಿಂದ. ಅವ್ರಿಗೆಲ್ಲ ನಾವು ಎಷ್ಟು ಸಲ ಮನವಿ ಮಾಡಿದ್ರು ಇದು ಹಾಡ ರೀ. ಯಾವ್ದು ರೈತರ ಬಗ್ಗೆ ಯಾರು ಇಲ್ರಿ. ಹಂಗೆ ದೇಶದ ಬೆನ್ನೆಲುಬು ಬೆನ್ನೆಲುಬು ಅನ್ನಾರು, ಆ ಬೆನ್ನೆಲುಬು ಒಂದೇ ಬಿಟ್ಟಾರ ರೀ, ಎಲ್ಲ ಮುರ್ಕೊಂಡು ತಿಂದಾರ ಹಂಗೆ. ನಾವು ಹಾಲು ತಂದು ಹಾಕಿ ಸರಿ ಆಯ್ತು ಪ್ಯಾಕೆಟ್ ತೊಗೊಂಡು ಹೋಕ್ಕೇವಿ, ಹಾಲು ನಿಮಗೆ ಕೊಟ್ಟು ಕಳಿಸ್ತೇವೆ, ನೀವು ಹಾಲಿನ ರೇಟ್ ಏರಿಸ್ತಾರೆ ಇಲ್ಲಿ ಪ್ಯಾಕೆಟ್. ರೈತಗೆ ಅದು 1 ರೂಪಾಯಿ ಕೊಡ್ಲಿಕ್ಕೆ ಏನಾಗೈತೆ ರೀ?
ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.